ಅರೆ ನಿಧಾನ ಅನು, ಯಾಕೆ ಏನಾಯ್ತು? ಇದು ಕೊಡಿಲ್ಲ, ನಾನು ಹಿಡ್ಕೊಂಬರ್ತೀನಿ. ಏನಾಯ್ತು ನಿನಗೆ ಅನು? ಈಗ ಈ ಪ್ರಸಾದ ಬಿದ್ದೋಗ್ತಾ ಇತ್ತಲ್ಲ, ಕಾವ್ಯ ಮತ್ತೆ ಅವಳ ಮಗು ಹೆಸರಲ್ಲಿ ತಾನೇ ಮಾಡಿಸಿದ್ದು. ಏನಾಯ್ತು? ಎಲ್ಲಿ ಕಳೆದೋಗಿದ್ಯಾ ನೀನು?
ಗೊತ್ತಿಲ್ಲ ಅದು.
ಹುಷಾರಾಗಿದೆಯಾ ತಾನೆ?
ನಾನು ಕಾವ್ಯ ಆರಾಮಾಗಿದ್ದಾಳ? ಏನು? ಈಗ್ಲೇ ಬರ್ತೀನಿ.
ಏನಾಯ್ತು?
ಕಾವ್ಯ ಬಿದ್ಬಿಟ್ಲಂತೆ. ಧೈರ್ಯ ತಂದ್ಕೋ, ಇನ್ನೇನ್ ಬಂದ್ಬಿಟ್ವಿ ನಾವು, ಬಂದ್ಬಿಟ್ವಿ.
ನಡೀರಿ ನಡೀರಿ ನಡೀರಿ. ವನರಾಜ್, ಒಂದು ಕೆಲಸ ಮಾಡು, ನೀನು ಕಾವ್ಯ ಜೊತೆ ಒಳಗಡೆ ಹೋಗು, ನಾನು ಫಾರ್ಮಾಲಿಟೀಸ್ ಎಲ್ಲ ನೋಡ್ಕೋತೀನಿ.
ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ, ಧೈರ್ಯ ತಂದ್ಕೋ, ಏನೂ ಆಗಲ್ಲ
ಓಕೆ, ಪ್ಲೀಸ್ ಪ್ಲೀಸ್ ಕರ್ಕೊಂಡೋಗಿ ಒಳಗೆ ಕರ್ಕೊಂಡೋಗಿ.
ನೋವಾಗ್ತಿದೆ ನನ್ಗೆ.
ಕಾವ್ಯ, ಧೈರ್ಯ ತಂದ್ಕೋ, ಏನೂ ಆಗಲ್ಲ. ನೋಡು, ತಾಯಿ ಮಗುಗೆ ಆಧಾರ.
ಅನುಪಮ,
ನೀನೇ ಧೈರ್ಯ ಗೆಟ್ರೆ ಮಗು ಗತಿ ಏನು? ಏನೂ ಆಗಲ್ಲ, ಮಗುಗೇನು ಆಗಲ್ಲ.
ಒಂದ್ ವೇಳೆ ನನ್ ಮಗುಗೇನಾದ್ರೂ ಆದ್ರೆ ನಾನ್ ಸತ್ತೋಗ್ತೀನಿ.